ನಮಸ್ಕಾರ ಎಲ್ರಿಗೂ. ಇವತ್ತು ಅಮೇರಿಕಾದಲ್ಲಿ ಗ್ರಾಸರಿ ಶಾಪಿಂಗ್ ಹೆಂಗಿರುತ್ತೆ ಅಂತ ನೋಡೋಣ ಬನ್ನಿ. ಇಂಡಿಯಾಲೂ ಈ ಥರ ಸುಮಾರು ಸ್ಟೋರ್ಸ್ ಇದೆ, ಬಟ್ ಇವತ್ತು ಈ ಸ್ಟೋರ್ ಹೇಗಿದೆ ನೋಡೋಣ ಬನ್ನಿ. ಬಿಸಿ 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 ಲೈಫ್ ಅಂತ ಓಡ್ತಾ ಇರೋರಿಗೆ ಅಂತಾನೆ ready to eat salad, cut fruits ಅನ್ನೋ ಸೆಕ್ಷನ್ ಒಂದಿದೆ. ಹಣ್ಣುಗಳನ್ನೆಲ್ಲ ನೀಟಾಗಿ ತೊಳೆದು ಕಟ್ ಮಾಡಿ ನೀವು ಜಸ್ಟ್ ಡಬ್ಬ ತೆಗೆದು ತಿನ್ನೋ ಥರ ರೆಡಿ ಮಾಡಿ ಇಟ್ಟಿರ್ತಾರೆ. ಸೇಮ್ ಸಲಾಡ್ಗೂ ಸಹ. ಈ ತುಂಬ ಹೆಲ್ತ್ ಕಾನ್ಷಿಯಸ್ ಇರೋರಿಗೆ ಒಳ್ಳೆ ಆಪ್ಷನ್ ಇದು. ಆರ್ಗ್ಯಾನಿಕ್ ಸೆಕ್ಷನ್ ಅನ್ನೋದೇ ಸಪ್ರೇಟ್ ಆಗಿದೆ. ಅದೇ ಥರ ಈ ಸ್ಟೋರಲ್ಲಿ ಒಂದು ವಿಶೇಷತೆ ಏನಂದರೆ, ಲೋಕಲ್ ಫಾರ್ಮರ್ಸ್ಗೆ ಸಪೋರ್ಟ್ ಮಾಡೋಕ್ಕೆ ಅಂತಲೇ ಒಂದು ಸೆಕ್ಷನ್ ಇಟ್ಟಿದ್ದಾರೆ. ಇಲ್ಲಿ ಸುತ್ತಮುತ್ತ ಲೋಕಲ್ ಫಾರ್ಮರ್ಸ್ ಯಾರ್ಯಾರಿದ್ದಾರೆ ಅವ್ರು ಬೆಳೆದಿರೋ ಪ್ರೊಡ್ಯೂಸ್ನ ಅಲ್ಲಿ ತಂದು ಜೋಡಿಸ್. ಇವಾಗ ಇಲ್ಲಿ ಆ್ಯಪಲ್ ಸೀಸನ್, ಸೊ ಎಷ್ಟು ವೆರೈಟಿ ಆಫ್ ಕಲರ್ಫುಲ್ ಆ್ಯಪಲ್ ಸಿಗತ್ತೆ, ತುಂಬ ಚೆನ್ನಾಗಿರತ್ತೆ ಕಲರ್ ವೆರೈಟಿ. ಇಲ್ಲಿ ಒಂದು ತರ್ಬೂಜ ಹಣ್ಣು ಬಂದು ಆಲ್ಮೋಸ್ಟ್ $6 ಇದೆ. ನಮ್ಮೂರಲ್ಲಿ ಏನು ರೇಟ್ ಓಡ್ತಾ ಇದೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ತರಕಾರಿ ಹಣ್ಣು ಸೆಕ್ಷನಲ್ಲೇ ಹೂವದ ಸೆಕ್ಷನ್ ಸಹ ಇದೆ. ನಾನಿಲ್ಲೇ ನಮ್ಮ ದೇವ್ರ ಪೂಜೆಗೆ ಹೂವು ತಗೊಳ್ಳೋದು. ನಮ್ಮ ಇಂಡಿಯಾ ಥರ ಮೊಳದಲ್ಲಿ ಮಲ್ಲಿಗೆ ಹೂವು, ಮಳ್ಳೆ ಹೂವು ಎಲ್ಲ ಸಿಗೋದಿಲ್ಲ. ಇಂಥ ಸ್ಟೋರ್ ವಾಕ್ ಥ್ರೂ ನಿಮ್ಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ಅಮೇರಿಕಾದಲ್ಲಿರೋ ಜೀವನ ಹೇಗಿದೆ ಅಂತ ಇನ್ನಷ್ಟು ವ್ಲಾಗ್ಗಳು ಮಾಡ್ತೀನಿ.